ವಿದ್ಯಾರ್ಥಿಗಳೇ, ಮಕ್ಕಳೇ, ಓ ಅನ್ಬೇಕು, ಮಕ್ಕಳೇ, ಆರೋಗ್ಯವಾಗಿದ್ದೀರಾ? ಹೌದಾ? ನಗ್ತಾ ಇದ್ದೀರಾ? ಅಭ್ಯಾಸ ನಾ ಯಾಕೆ ಹೇಳ್ತಿದ್ರೆ, ಅ ಅಂದ್ರೆ ಅನ್ನ, ಅ ಅಂದ್ರೆ ಅರಿವು, ಅ ಅಂದ್ರೆ ಅಕ್ಷರ, ಅ ಅಂದ್ರೆ ಆರೋಗ್ಯ. ಅ ಆ ಎರಡು ಚಂದ ಸಾಕು. ಒಂದು ಅ ಅಂದ್ರೆ ಅನ್ನ, ಅರಿವು, ಅಕ್ಷರ. ಆ ಅಂದ್ರ ಏನು? ಆರೋಗ್ಯ ಚೆನ್ನಾಗಿರಬೇಕು. ಅದಕ್ಕೆ ಆರೋಗ್ಯವೇ ಆರೋಗ್ಯವೇ ಹೆಲ್ತ್ is ವಾಹ್. ಆರೋಗ್ಯ ಚೆನ್ನಾಗಿರ್ಬೇಕು. ಆರೋಗ್ಯ ಚೆನ್ನಾಗಿದ್ರೆ ಎಲ್ಲಾ ಭಾಗ್ಯ ಸೌಭಾಗ್ಯ ನಮ್ಗೆ ಇರ್ತದ. ಇವತ್ತು ನನಗೆ ಪ್ರೀತಿಯಿಂದ ಜಿ ಎಚ್ ಶಿವಮಠ್ ಅವರ ಪೂರ್ತಿ ಹೆಸರು ನಿಮಗೆ ಗೊತ್ತಿದೆ? ಆ ಅವರಿಗೆ ಪೂರ್ತಿ ಹೆಸರು ನಿಮಗೆಲ್ಲ ಗೊತ್ತಿಲ್ಲ. ಜಿ ಅಂದ್ರ ಗುರುಪಾದಪ್ಪ ಹೊನ್ನಪ್ಪ. ಹೆಸರು ಹೇಗಿತ್ತು? ಗುರುಪಾದಪ್ಪ. ಆಮೇಲೆ ತಂದೆ ಹೆಸರು ಹೊನ್ನಪ್ಪ. ನೋಡ್ರಿ, ಅಪ್ಪ ಅಮ್ಮ, ಇವು ಅಪ್ಪ ಹೋಗ್ಯದ, ಅಮ್ಮ ಹೋಗ್ಯದ, ಈಗ ಏನಾಗ್ಯದ? ಮಮ್ಮಿ, ಈ ಕಡೆ ಡ್ಯಾಡಿ, ಮೈ ಎಲ್ಲ ರಾಡಿ. ಅಮ್ಮ, ಆಹಾ, ಎರಡು ತುಟಿ ಹತ್ತದ. ಅಮ್ಮ, ಅಪ್ಪ, ಬೇಕು ನಿಮ್ ಪಪ್ಪ. ಯಾಕಂದ್ರೆ ಅವರ ಹೆಸರು ಗುರುಪಾದಪ್ಪ. ಗುರುಪಾದಪ್ಪ ಅವರು ಅಂಚೆ ಇಲಾಖೆಯಲ್ಲಿ ನಾನು ನೋಡಿದಂಗ ಹತ್ತೊಂಬತ್ ನೂರ ಎಂಬತ್ ಮೂರನೇ ಇಸ್ವಿಯಿಂದ ನಾನು ನೋಡ್ತಾ ಇದ್ದೀನಿ. ಅಂದು ಡಾಕ್ಟರ್ ಚನ್ನಬಸವ ಪಟ್ಟದೇವರು ಚಿಂಚೋಳಿಯ ಪಟ್ಟಣದಲ್ಲಿ ಒಂದು ಶರಣ ಸಾಹಿತ್ಯ ಸಮ್ಮೇಳನ ಇದ್ದಾಗ ಪೋಸ್ಟ್ ಮಾಸ್ಟರ್ ಆಗಿ ಕೆಲಸ ಮಾಡುವ ಸಂದರ್ಭದಲ್ಲಿ ಬಾಲ್ಕಿ ಪಟ್ಟದೇವರು ಅವರಿಗೆ ದರ್ಶನ ಆಯಿತು. ಯಾರಿಗೆ? ಜಿ ಎಚ್ ಶಿವಮಠರಿಗೆ. ಅಂದು ಬಾಲ್ಕಿಯ ದೊಡ್ಡಪ್ಪವರು ಸಿಗದೇ ಇದ್ರ ಈ ಬಾಲ್ಕಿ ಮಠದ ಸಂಬಂಧ ಶಿವಮಠರಿಗೆ ಸಿಗ್ತಿರ್ಲಿಲ್ಲ. ಒಬ್ಬ ಅಂಚೆ ಇಲಾಖೆಯಲ್ಲಿ ನಿಷ್ಠಾವಂತ, ಭಕ್ತಿವಂತ, ಹೃದಯದ ಶ್ರೀಮಂತ, ಗುರುವಿನ ಮೇಲೆ ನಿಷ್ಠಾವಂತ ಏಕೈಕ ಅಂಚೆ ಇಲಾಖೆಯಲ್ಲಿ ನೋಡ್ಬೇಕಾದ್ರೆ ನಮ್ಮ ಪ್ರೀತಿಯ ಮಾವನವರು ಗುರುಪಾದಪ್ಪ ಶಿವಮಠ. ಜೋರಾದ ಚಪ್ಪಾಳೆ ತಟ್ಟಬೇಕು. ಅವರು ಮೂರನೆಯ ಪುಣ್ಯ ಸ್ಮರಣೆ, ಅವರು ಪುಣ್ಯತಿಥಿ ಸ್ಮರಣೆ ಇದ್ದಿದ್ದು ನನಗೂ ಗೊತ್ತಿಲ್ಲ. ಯೋಗ ಹೇಗೆ ಕೂಡ್ಯ ನೋಡ್ರಿ, ಮೂರು. ಯಾಕೆ ಮೂರಂದ್ರೆ ಹೊನ್ನಪ್ಪ ಅಂತ ಮೂರಕ್ಷರ ಅಂತ ಅವ್ರ ತಂದೆ ಹೆಸರು, ಕಾಯಕ ಅಂತ ಮೂರಕ್ಷರ, ದಾಸೋಹ ಅಂತ ಮೂರಕ್ಷರ, ವಿಭೂತಿ ಅಂತ ಮೂರಕ್ಷರ, ಗುರುವಿನ ಮೇಲೆ ಸೇವಕ ಅಂತ ಮೂರಕ್ಷರ, ಗೌರವ ಅಂತ ಮೂರಕ್ಷರ, ಅವರಿಗೆ ಚಪ್ಪಾಳೆ ಅಂತ ಮೂರಕ್ಷರದಿಂದ ಭಕ್ತಿಯ ನಮನ ಮಾಡೋಣ. ಶಿವಮಠರ ಬಗ್ಗೆ ನಾನು ಎಷ್ಟು ಹೇಳಿದ್ರೆ ಕಡಿಮೆ. ಅಂದು ಶಿವಮಠರು ದೊಡ್ಡಪ್ಪರ ಪರಿಚಯ ಆಯಿತು, ಮಠದ ಸಂಪರ್ಕ ಆಯಿತು. ಮತ್ತೆ ಅವರ ನೌಕರಿ ಚನ್ನಾಪುರ್ ಚಿಂಚೋಳಿಯಲ್ಲಿ ಅವರ ಕಾರ್ಯ ಪ್ರಾರಂಭ ಆಗಿ ಬಸವ ಕಲ್ಯಾಣದಲ್ಲಿ ಡ್ಯೂಟಿ ಮಾಡಿ, ಮನ್ನಾಯಿಕಳ್ಳಿಯಲ್ಲಿ ಡ್ಯೂಟಿ ಮಾಡಿ. ಯಾಕಂದ್ರೆ ಎಲ್ಲ ಹೇಳ್ಬೇಕಾಗ್ತದ. ಇವತ್ತು ಎಲ್ಲೆಲ್ಲಿ ಅವರು ಇರ್ತಾರ, ಸತ್ಸಂಗ ಮಾಡ್ಯಾರ, ಯಾರು ಶರಣರ ಸಂಘ ಮಾಡ್ಯಾರ. ಅವರಿಗೆ ಕೆಲವರು ಹುಚ್ಚು ಮಾಸ್ತರ್ ಅಂತಿವ್ರು. ಅವರು ಈ ಹುಚ್ಚ ಹಿಡಿದಿತ್ತು. ಯಾರು ಹುಚ್ಚ ಹಿಡಿದಿತ್ತಂದ್ರ ಬಾಲ್ಕಿ ಅಪ್ಪವ್ರ ಸೇವಾ ಮಾಡ್ಬೇಕಂತ ಹುಚ್ಚಿತ್ತು ಅವರಿಗೆ. ಹೊತ್ತವ್ರಿಗೆ
ಸರ್, ಹಾಂ ರೀ.
ಹುಚ್ಚಿದ್ದವರೇ ಶರಣ ಜೀವನದಲ್ಲಿ ಸ್ವಚ್ಛಾಗಿ ಸೇವೆ ಕಂಡ್ರು. ಅವರು ಬಾಲ್ಕಿ ಮಠದ ಸಂಪರ್ಕದಲ್ಲಿ ಹತ್ತೊಂಬತ್ತು ನೂರ ಎಂಬತ್ಮೂರು ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ನಮ್ಮ ದೊಡ್ಡಪ್ಪವರಿಂದ ದೀಕ್ಷಾ ಪಡೆದುಕೊಂಡು ಸಂಸ್ಕಾರವಂತರಾಗಿ ಶರಣ ಜೀವನ ಪ್ರಾರಂಭ ಮಾಡಿದ್ರು.
ಇಲ್ಲ, ಅಲ್ಲಿ ನಿಂತಾರ ಸರ್, ನಿಂತಾರ ಅಲ್ಲಿ.
ಮುಂದೆ ನಮ್ಮ ಬಾಲ್ಕಿ ಅಪ್ಪಾಜಿಯವರ ಪಟ್ಟಾಭಿಷೇಕ ಆಯಿತು. ಆ ಪಟ್ಟಾಭಿಷೇಕದ ಕಾರ್ಯಕ್ರಮದಲ್ಲಿ ಕೂಡ ಅವರು ಬಹಳ ಮುಖ್ಯವಾಗಿ ಕಾರ್ಯ ಮಾಡಿದರು. ಮುಂದೆ ಬಾಲ್ಕಿ ಪೋಸ್ಟ್ ಆಫೀಸ್ ಬೀದರ್ ಆ, ಮುಖ್ಯ ಅಂಚೆ ಕಚೇರಿಯಲ್ಲಿ ಹೆಡ್ ಪೋಸ್ಟ್ ಮಾಸ್ಟರ್ ಆಗಿ ಜೀವನ ನಿವೃತ್ತಿ ಹೊಂದಿದ ಸಹಿತ ಅವರು ಯಾವತ್ತೂ ಸಂಗೀತ ಕಲಾವಿದರಿಗೆ, ಅನೇಕ ಗುರುಗಳಿಗೆ ತಿಂಗಳಿಗೆ ಅವರು ಬರುವಂತಹ ಸ್ಯಾಲರಿಯಲ್ಲಿ, ಕೊನೆಯ ಮಾತು ಹೇಳ್ತೀನಿ, ಅವರು ಬರುವ ಪರ ಪಗಾರದಲ್ಲಿ ಮನೆತನಕ್ಕೆ ಐವತ್ತು ಪರ್ಸೆಂಟ್ ಖರ್ಚು ಮಾಡ್ತಿದ್ರು.
ಸರ್ ಬರ್ತಾರೆ. ಹಾಂ ಹಾಂ.
ಅವರ ಧರ್ಮ ಪತ್ನಿಗೆ ನಾವು ನೆನಪು ಮಾಡ್ಬೇಕು. ಅವ್ರ ಮನೆಯವರ ಹೆಸರು ಏನಿತ್ತು ಗೊತ್ತದ? ಗಂಗಮ್ಮ. ಮತ್ತ ಅವ್ರ ಪ್ರೀತಿಯಿಂದ ಏ ಗಂಗಾ, ಪೂಜಾ ಮಾಡ್ತೀನಿ ಲಿಂಗ, ಲಿಂಗ ಪೂಜೆ ಓ ಗಂಗಾ. ಮತ್ ಸಿಟ್ಟು ಬಂದ ಏ ಗಂಗಿ ಅಂತಿದ್ರು. ಅವ್ರ ಮೊಮ್ಮಗಳು ನೀಲಮ್ ಇಲ್ಲ, ನೀಲಮ್ ನೀನು ಸಣ್ಣ ಹುಡುಗಿದ್ರು, ಏಟ್ ಚಂದ ನಾ ನಾ ಹೋದ್ರೆ ಅವ ಗಂಗಿ ಬಾರೆ ಗೌರಿ ಬಾರೆ ತುಂಗಭದ್ರ.
ಬರ್ತದ ಹಾಡ. ಏನ್ ಇವು ಹಾಡುಗಳು ಬೇರೆ ಆಗ್ಯಾವ. ಇವು ಏನು ಕಾಗಿ ಕಾಗಿ ಕವ್ವ, ಯಾರ ಬಂದಾರವ್ವ, ಮಾಮ ಬಂದಾರವ್ವ, ಏನ್ ಬಂದಾರವ್ವ, ಹಳ್ಳದಿಂದ ಹೊಟ್ಟಿ ಬಿಟ್ಟು ಹಂಗೆ ಬಂದಾನವ್ವ. ನಮ್ಮ ಮಾವ ಹಂಗಿದ್ದಿಲ್ಲಪ್ಪ. ಮಾವ ಅಂದ್ರೆ ಸಾಕ, ಇವತ್ತು ನನ್ನ ಕಣ್ಣಾಗ ನೀರು ಬರ್ತದ. ಅವರು ನನಗೆ ಟೈಟಲೇ ಕೊಟ್ಟಿರು, ಗಡಿಬಿಡಿ ಅಳಿಯ ನಮ್ಮ ಮುದ್ದಿನ ಮಾವ ಅಂತಿದ್ರು. ಇವತ್ ನಾನೇನು ಗೆಸ್ಟ್ ಆಗಿಲ್ಲ, ಇವತ್ ಕಮಲ್ ನಗರದ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಮಠದಾಗಿಟ್ಟು ಗುರುಗಳ ದರ್ಶನ ಆಗುತ್ತಂತ ನಾ ಬಂದೆ. ಮತ್ತೆ ನಾನು ಒಂಬತ್ತು ಗಂಟೆಗೆ ಬೇರೆ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿದೆ. ಅದಕ್ಕ ಸೇವಾ ಸಿಕ್ಕಿದ ಪುಣ್ಯ ಅದ. ಇವತ್ ನಾವು ನೆನ್ಪು ಮಾಡ್ಬೇಕು, ಎಲ್ಲರಿಗೂ ನೆನ್ಪು ಮಾಡ್ಬೇಕು. ನಮ್ಮ ನೀನು ಇನ್ನೂ ಸ್ವಲ್ಪ ಕನೆಕ್ಟಿವ್ ಅದಾಳ. ಆ ವಿವೇಕ್ ಸಣ್ಣ ಇದ್ದಾಗಿಂದು ಪ್ರಾರ್ಥನೆ ಮಾಡ್ತಿದ್ದೆ, ಎಲ್ಲ ಮಾಡ್ತಿದ್ದ. ಆದ ಜವಾಬ್ದಾರಿ ಈ ಮಠದ ಕನೆಕ್ಟಿವ್ ಬಹಳ ಕಡಿಮೆ ಆಯ್ತು. ಆದ್ರೂ ನೀಲಮ್ಮ ನಮ್ಮ ಶ್ರೀಮಠದ ಹಾಗೆಲ್ಲ ಬಳಗದ ಪ್ರೀತಿಯಲ್ಲಿ ಮೊಮ್ಮಗಳಿನ್ನೂ ಇದ್ದಾಳೆ, ಅವ್ರಿಗೆ ಜೋರಾದ ಚಪ್ಪಾಳೆ ತಟ್ಟೋಣ. ಮತ್ತ ಇಲ್ಲಿ ಅವರು ಅದಾರಲ್ಲ, ಇವರಿಗೂ ಬಹಳ ಪ್ರೀತಿ. ಏನು ನಾ ಅಂತಿದೆ, ಬರೇ ನಿಡೆಬಾಗ ನಿಡೆಬಾಗ ಏನದ ನಿಡೋದ ನಿಡೆಬಾದಾಗ ಅಂತಿದೆ. ಯಾವಾಗಲೂ ನಿಲೋದಾಗ ಹೋದ್ರು ಸಹಿತ ನನಗೆ ಎರಡು ಸಲ ಕರ್ಕೊಂಡು ಹೋದ್ರು. ಹಿಟ್ಟಿನ ಗಿರಣಿ ಈ ಅಕ್ಕೋರ್ ಕಾಲಿದ್ರೆ ಈಗ ಅವ್ರು ಎಲೆಕ್ಟ್ರಿಕಲ್ ಅಂಗಡಿ ಹಚ್ಚಾರ, ಮಗ ಶ್ರೀಮಂತ ಆಗ್ಯಾನ ಗಳಿಸೋದು. ಆಗಿನ ಕಾಲದಾಗ ಯಾರ್ಯಾರಿಗೆ ಏನೇನ್ ಸೇವಾ ಮಾಡ್ಯಾರ ನಮ್ಮ ಮಾವನ್ ಹೇಳಬೇಕಾಗ್ತದ. ನಮ್ಮ ಮೈತ್ರಾದೇವಿ ತಾಯಿಯವರಿಗೆ, ನೀಲಮ್ಮ ತಾಯಿಯವರಿಗೆ, ಮಹಾದೇವಮ್ಮ ತಾಯಿಯವರಿಗೆ ಏಳು ಮಂದಿ ತಾಯಿಯರಿಗೆ ತಿಂಗಳ ಎರಡ್ ನೂರು ರೂಪಾಯಿ ಕಳಿಸ್ತಿದ್ರು. ಆ ಅಕೌಂಟ್ ರಸೀದಿ ನನ್ನ ಕಡೆ ಇನ್ನೂ ಅದ. ಪಗಾರದಲ್ಲಿದ್ದಂತ ಐವತ್ತು ಪರ್ಸೆಂಟು ಅವ್ರ ಮನೆತನಕ್ಕಾಗಿ, ಐವತ್ತು ಪರ್ಸೆಂಟು ಎಲ್ಲಾ ಗುರುಗಳಿಗಾಗಿ, ಸಾಹಿತಿಗಳಿಗಾಗಿ, ಕಲಾವಿದರಿಗಾಗಿ ಸಮರ್ಥ ದಾಸೋಹ ಮಾಡುವಂತ ಏಕೈಕ ಒಂದು ದೊಡ್ಡ ಶಕ್ತಿ ನನ್ನ ಪ್ರೀತಿ ಮಾವ ಇವತ್ತು ಶಿವಮಠ ಶರಣರು. ಅದಕ್ಕೆ ನಾ ಹೇಳ್ತೀನಿ, ಚಿನ್ನ ಕೊಟ್ಟವ್ರಿಗೆ ಮರಿಬೇಕಂತ, ಅನ್ನ ಕೊಟ್ಟವ್ರಿಗೆ ಮರಿಬಾರ್ದಂತ. ನನ್ನ ಮದುವೆ ಮಾಡಿದವರು, ಅಪ್ಪವ್ರು ಮದುವೆ ಮಾಡಿದ್ರು ನನಗೆ ಎಲ್ಲಿ ಇಡಬೇಕು? ಎಷ್ಟು ಕಷ್ಟ ಜೀವನ ಗೊತ್ತದ. ತೊಂಬತ್ತೈದನೇ ಇಸ್ವಿಯಾಗ ಅವ್ರಂದ್ರು, ನಾ ಪೋಸ್ಟ್ ಮಾಸ್ಟರ್ ಆಗಿ ನಾ ಕ್ವಾರ್ಟರ್ಸ್ ಆಗಿರ್ತೀನಿ, ನಮ್ಮ ಮನೆಗೆ ಇರುವಂತ ನನಗೆ ಅವ್ರ ಮನೆಯನ್ನು ಕೊಟ್ಟು ಮೂರು ನಾಲ್ಕು ವರ್ಷ ಇದೇ ಪಕ್ಕದ ಮನೆಯಲ್ಲಿ ನಮ್ಮ ಪ್ರಾರಂಭದ ಸಂಸಾರ ಪ್ರಾರಂಭ ಆಯಿತು. ಎಷ್ಟು ಅನನ್ಯ ಸಂಬಂಧ ಅಂತ ಜೀವನದಾಗ ಇಂಥ ವ್ಯಕ್ತಿಗೆ ಎಂದೂ ಮರೆಯಕ್ಕಾಗಲ್ಲ. ಇವತ್ತು ಶಶಿಕಲಾ ಅಕ್ಕನು ಮೊನ್ನೆ ಮೊನ್ನೆ ಅವರು ಲಿಂಗೈಕ್ಯ ಆದ್ರು, ಅವ್ರ ಯಜಮಾನರು ಲಕ್ಷ್ಮಣರಾವ್ನು ಹೋದ್ರು. ಈಗಿದ್ದವರು ಅವರ ನೆನಪಿನಲ್ಲಿ ನಾವು ಇರೋಣ ಅಂತ ಹೇಳ್ತಾ ಇಷ್ಟೇ ತಿಳ್ಕೋರಿ. ಜಿ ಎಲ್ ಶಿವಭಟ್ರು ಬೇರೆ ಅಲ್ಲ, ನಮ್ಮ ಶ್ರೀಮಠದ ಅಪ್ಪಟ ಶರಣ ಜೀವಿ. ಜೋರಾದ ಚಪ್ಪಾಳೆ.
ಅಪ್ಪೋರು ಬ್ಯಾಡ ಅಂದ್ರೆ ಸಹಿತ ಈ ನಾ ಅಂತಿದ್ದೆ, ಎರಡು ಹೀರಿಕಾಯಿ, ಎರಡು ಸೌತಿಕಾಯಿ, ಒಂದಿಷ್ಟು ಗಜರಿ, ಒಂದಿಷ್ಟು ಅಂಬ್ಲಿ, ಸೈಕಲ್ ತೋಡು ತುಳ್ಕೋತ ಹೋಗ್ತಿರು. ನಾನ ಮಾವ ಏನ್ ಹೇ ಹುಚ್ಚ ಅವ್ರ ಬೈಯದ್ರು ಏನ ಅವ್ರು ಒಂಬತ್ತೈದು ಸಮಾಧಾನ ನಿದ್ದೆ ಮಾಡ್ತಾರ. ಬಟ್ ಗುರುಗಳಿಗೆ ಯಾವತ್ತು ಅಪ್ಪೋರಂದಿಲ್ಲ, ಪಟ್ಟದೇವ್ರು ಪಟ್ಟದೇವ್ರು. ಅವಾಗ ಕಾಲ ಬಂದಾಗ ರಾತ್ರಿ ಎಲ್ಲ ಹೋಗ್ತಿದ್ದೆವು ಅಪ್ಪವ್ರ ಜೊತೆ ವಾಕಿಂಗ್ದಾಗ, ಸೇವಾದಾಗ. ಯಾವತ್ತೂ ಡ್ಯೂಟಿ ಮುಗಿಸ್ಕೊಂಡು ನಮ್ಮ ಶಿವಮಠರು ನಮ್ಮ ಪೂಜ್ಯ ಅಪ್ಪವ್ರ ಜೊತೆ ಸದಾ ಇರ್ತಿದ್ರು. ಅಂತ ಒಂದು ವ್ಯಕ್ತಿತ್ವಕ್ಕೆ ನಾ ಎಷ್ಟು ಹೇಳಿದ್ರೆ ಕಡಿಮೆ. ಇವರೆಲ್ಲ ದೊಡ್ಡ ಸಾಹಿತಿಗಳಿದ್ದಾರೆ ಅವರು. ಮತ್ ನನಗೂ ಕೊಟ್ಟಿದ್ದು ಹೇಳ್ಬೇಕಲ್ಲ, ನಮ್ಮ ಮದುವೆದಾಗ ಯಾರ್ಯಾರು ಏನೇನು ಕೊಟ್ಟಿರು, ನಮಗ್ ಹಾರ್ಮೋನಿಯಂ ಕೊಟ್ಟಾರ. ಏನ್ ಕೊಟ್ಟಾರ? ಆ ನನ್ನ ಹೆಂಡತಿಗೆ ಅವ್ರು ಹೆಂಗ ನೀನು ಇನ್ನೂ ಸಣ್ಣಕ್ಕಿದ್ರು, ನನ್ನ ಹೆಂಡತಿಗೆ ಶಾರದಾಗ ಅವ್ರ ಮನ್ಯಾಗ ಇಟ್ಕೊಂಡು ನಾನು ನೆನ್ಪು ಮಾಡಿದ್, ಇನ್ನು ಕಮಲ್ ನಗರದಲ್ಲಿ ಡ್ಯೂಟಿ ಮಾಡಿ ನೆನಪಾಯ್ತು. ನೆನ್ಪಿಡ್ರಿ, ಶಿವಮೊಗ್ಗ ಡ್ಯೂಟಿ ಮಾಡಿದ್ ನನಗೆ ಗೊತ್ತಿದ್ದಂಗ ಚಿಂಚೋಳಿ ತಾಲೂಕ್, ಚಿಂಚೋಳಿ, ಚನ್ನಾಪುರ, ಮನ್ನಾಯಕಳಿ, ಬಸವ ಕಲ್ಯಾಣ, ಭಾಲ್ಕಿ, ಕಮಲ್ ನಗರ್, ಔರಾದ್, ಕೊನೆಗೆ ಬೀದರ್ ಹೆಡ್ ಪೋಸ್ಟ್ ಆಫೀಸ್. ಜೋರಾದ ಚಪ್ಪಾಳೆ. ಇಷ್ಟು ಅವರ ಜೀವನ. ಆ ಅದಕ್ಕೆ ನಾ ಹೆಚ್ಚು ಮಾತಾಡೋದು, ನನಗೂ ಕೂಡ ಒಂಬತ್ತು ಗಂಟೆಗೆ ಬೇರೆ ಕಡೆ ಹೋಗ್ಬೇಕಾಗ್ಯದ. ಅದಕ್ಕ ಏನೆಲ್ಲ ಮರೆತರು ತಮ್ಮ ಇಂಥ ಶರಣ ಜೀವಿಗಳು ಮರಿಕಾಗಲ್ಲ. ಜೀವ ಜೀವ ನಮ್ಮ ಜಿ ಎಚ್ ಶಿವಮಠ ಶರಣರು ಅಪ್ಪೋರಿಗೆ ನಿಡಗುಂದಿ ಕರ್ಕೊಂಡು ಹೋಗಿ ಆ ಮನ್ಯಾಗ ಯಾರು ಭಿನ್ನ ಮಾಡ್ತಿಲ್ಲ. ಅದು ದೊಡ್ಡ ಕ್ರಾಂತಿನೇ ಆಯ್ತು. ಅಲ್ಲಿನ ಪಟ್ಟದೇವ್ರು ನಿಡಗುಂದಿನಾಗ ಒಬ್ಬರು ಪಟ್ಟದೇವ್ರು ರುದ್ರಮುನಿ ಶಿವಾಚಾರ್ಯರು ಬಾಲ್ಕಿಯಪ್ಪರು ಬಂದ್ರು ಬಿ ಬಂದಿಲ್ಲ. ಗದಗಿನ ಜಗದ್ರು ಬಂದಾಗ ಸುಮ್ಮನೆ ಬಂದ್ರು ನೋಡ್ರಿ. ಬಾಲ್ಕಿ ಪಟ್ಟದೇವರು ಇಳಕಲ್ ಮಹಾಂತಪ್ಪಗಳು ಗದಗಿನ ಜಗದ್ರು ಎಲ್ಲಿ ಭಿನ್ನ ಮಾಡ್ಯಾರಂದ್ರ ನಮ್ಮ ಶಿವಮಠರು ಜನ್ಮ ತಾಳಿದ ನಿಡಗುಂದಿ ಗ್ರಾಮದಲ್ಲಿ ನಮ್ಮ ಹೊನ್ನಪ್ಪ ಅವ್ರ ಮನೆಯಲ್ಲಿ ಭಿನ್ನ ಮಾಡಿದ. ಜೋರಾದ ಚಪ್ಪಾಳೆ ತಟ್ಟಬೇಕು. ಅಂತ ಪ್ರೀತಿಯ ಆ ಅಂಬಲಿಯ ಮಾವರು ಅನ್ಬೋದು. ಹಂಗ ಪ್ರೀತಿಯ ಜಿ ಎಚ್ ಶಿವಮಠ ಬಗ್ಗೆ ಇಷ್ಟು ಹೇಳಿದ್ರೆ ಕಡಿಮೆ.